Hi friend, welcome to my channel housewife Usha. ನೋಡಿ ಫ್ರೆಂಡ್, ಇವತ್ತು ಶಬರಿಮಲೆ ಅದೊಂದು ಕತೆ ಹೇಳ್ತಾ ಇದ್ದೀನಿ ಫ್ರೆಂಡ್. ಮಾಲೆ ಹಾಕಿರೋದು ಯಾವ ಥರ ಮಾಲೆ ಹಾಕೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್. ನಿಮ್ಗೆ ಇದು ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. ನೋಡಿ ಫ್ರೆಂಡ್, ಒಬ್ಬ ಹುಡುಗ ಆಸೆ ಇಟ್ಕೊಂಡಿರ್ತಾನೆ, ಶಬರಿಮಲೆಗೆ ಹೋಗ್ಬೇಕು, ನಾನು ಮಾಲೆ ಹಾಕಬೇಕು ಅಂತ ಆಸೆ ಇಟ್ಕೊಂಡಿರ್ತಾನೆ. ಅವನ ಹೆಸರು ವರುಣ್ ಅಂತ, ಅರುಣ್ ಅಂತ ಅವನ ಹೆಸರು. ಅವನು ಆಸೆ ಇಟ್ಕೊಂಡಿದ್ರೆ SSLCಯಲ್ಲಿ ಚೆನ್ನಾಗಿ ಓದ್ಕೋಬೇಕು, ಚೆನ್ನಾಗಿ ಬರ್ಕೋಬೇಕು ಅಂತ ಆಸೆ ಇಟ್ಕೊಂಡಿರ್ತಾನೆ ಫ್ರೆಂಡ್. ಆಮೇಲೆ ಅವರಪ್ಪ ಅಮ್ಮಗೆ ಹೇಳ್ತಾನೆ, ಅಮ್ಮ ನಾನು ಶಬರಿಮಲೆಗೆ ಹೋಗಬೇಕು, ನನಗೆ ತುಂಬ ಇಷ್ಟ, ಕಳಿಸ್ತೀರಾ ಅಮ್ಮ ಅಂತ ಹೇಳ್ತಾನೆ. ನೀನು ಚೆನ್ನಾಗಿ ಓದು, ಚೆನ್ನಾಗಿ ಓದಿ ಚೆನ್ನಾಗಿ ಪಾಸಾದರೆ ಕಳಿಸ್ತೀನಿ ಅಂತ ಹೇಳ್ತಾರೆ. ಆಮೇಲೆ ಅವನು ಓದ್ತಾನೆ, ಪಾಪ ಆಸಕ್ತಿಯಿಂದ ಚೆನ್ನಾಗೆಲ್ಲ ಓದ್ತಾನೆ. ಆಮೇಲೆ ಪಾಸು ಆಗ್ತಾನೆ, ಅವನು ತಕ್ಕ ಮಟ್ಟಿಗೆ ಪಾಸ್ ಆಗ್ತಾನೆ. ಆಮೇಲೆ ಅವರಪ್ಪ ಅಮ್ಮ ಎಲ್ಲ ಸರಿ ಆಯಿತು ಅಂತೇಳ್ಬಿಟ್ಟು ನಾನು ಮಾಲೆ ಹಾಕಬೇಕು, ನಾನು ಚೆನ್ನಾಗಿ ನನಗೆ ಇಷ್ಟ ಮಾಲೆ ಹಾಕೋದು, SLC ರಜೆಗಳಲ್ಲಿ ಮಾಲೆ ಹಾಕೋಣ ಅಂತೇಳ್ಬಿಟ್ಟು ಅವ್ರ ಮನೇಲೆಲ್ಲ ಪೂಜೆ ಮಾಡಿಸಿ ಎಲ್ಲ ಇದು ಮಾಡಿ ಎಲ್ಲ 4 ಜನ ಕರೆಸ್ಬಿಟ್ಟು ಊಟ ಎಲ್ಲ ಹಾಕ್ಸಿ ಮಾಲೆ ಹಾಕಿ ಅವ್ರನ್ನ ಗುರುಗಳಿರ್ತಾರೆ, ಮಾಲೆ ಹಾಕೋರು ಗುರುಗಳು ಒಂದು 10-15 ಜನ, ಅವ್ರನ್ನೆಲ್ಲ ಕರೆದ್ಬಿಟ್ಟು ಎಲ್ಲ ಪೂಜೆ ಮಾಡಿಸ್ಬಿಟ್ಟು ಅವ್ರ ಜೊತೆ ಮಾಲೆ ಹಾಕ್ಬಿಟ್ಟು ಕಳಿಸ್ತಾರೆ ಮಗನನ್ನು. ಕಳಿಸಿದ್ರೆ ಪಾಪ ಅವರು ಪ್ರವಾಸ ಎಲ್ಲ ಹೋಗ್ತಾ ಇರ್ತಾರೆ, ಹೋಗ್ತಾ ಹೋಗ್ತಾ ಇರ್ತಾರೆ. ಒಂದು 20-30 ಜನ ಎಲ್ಲ ಸೇರಿಕೊಂಡು ಟಂಪ ವ್ಯಾನ್ ಮಾಡಿಕೊಂಡು ಎಲ್ಲ ಹೋಗಿರ್ತಾರೆ, ದೊಡ್ಡ ಬಸ್ ಮಾಡಿಕೊಂಡು. ಆಮೇಲೆ ಹೋಗಿದ್ದಾಗ ಅಲ್ಲಿ ಹೋಗ್ತಾ ಹೋಗ್ತಾ ಅದೇನು ಪ್ರಾಬ್ಲಮ್ ಆಗಿಬಿಡುತ್ತೆ ಏನೋ ಗೊತ್ತಿಲ್ಲ, ಎಲ್ಲರೂ ಹೋಗ್ಬಿಡ್ತಾರೆ, ಆಕ್ಸಿಡೆಂಟ್ ಆಗಿಬಿಟ್ಟು. ಪಾಪ ಈ ಹುಡುಗ ಒಬ್ಬ ಮಾತ್ರ ಉಳ್ಕೊತಾನೆ, ಅರುಣ್. ಆಮೇಲೆ ಅವ್ನಿಗೆ ಭಯ ಎತ್ಕೊಳ್ಳುತ್ತೆ, ನಾನು ಯಾವತ್ತೋ ಒಂದು ದಿವಸ ಹಾಕಿರೋದು ಗೊತ್ತಿಲ್ಲ ಏನಿಲ್ಲ, ನನ್ನ ದಾರಿ ಹೇಗಪ್ಪ ಹೋಗೋದು ಹೇಗಪ್ಪ ಅಂತೇಳ್ಬಿಟ್ಟು ಆವಾಗ ತಿಳ್ಕೊತಾನೆ ದೇವ್ರನ್ನ. ಆವಾಗ ಮಾಲೆ ಹಾಕಿರ್ತಾನಲ್ಲ ಸುಬ್ರಹ್ಮಣ್ಯ ಸ್ವಾಮಿನ ತಿಳ್ಕೊತಾನೆ, ಸ್ವಾಮಿ ನಾನು ಹೆಂಗಪ್ಪ ಬರೋದು, ಯಾವ ಥರಪ್ಪ ಬರೋದು, ನನಗೆ ದಾರಿ ಗೊತ್ತಾಗ್ತಾ ಇಲ್ಲ, ಈ ಥರ ಆಗೋಗಿದೆ ಅಂತೇಳ್ಬಿಟ್ಟು ದೇವ್ರನ್ನ ತಿಳ್ಕೊಂಡು ಹೋಗ್ತಾ ಇರ್ತಾನೆ. ಆಮೇಲೆ ಹೋಗ್ತಾ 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 ಯಪ್ಪ ಆ ಹುಡುಗನ ಕರ್ಕೊಂಡು ಒಬ್ಬರು ಮುದ್ಕ ಹೋಗ್ತಾ ಇರ್ತಾನೆ, ಅಲ್ಲಿಗೆ ಹೋಗ್ತಾ ಇರ್ತಾನೆ ಶಬರಿಮಲೆಗೆ. ಗೊತ್ತಾಗೋದೇ ಇಲ್ಲ ಅವನಿಗೆ ಪಾಪ, ಈಗ ಕೇಳ್ಕೊಂಡು ಅಲ್ಲಿ ಕೇಳ್ಕೊಂಡು ಇಲ್ಲಿ ಕೇಳ್ಕೊಂಡು ಹೋಗ್ತಾನೇ ಇರ್ತಾನೆ. ಆಮೇಲೆ ಆ ದೇವ್ರಿಗೆ ಕನಿಕರ ಆಗುತ್ತೆ, ನನ್ನನ್ನು ನಂಬಿ ನೋಡು, ನನ್ನನ್ನು ನಂಬಿ ಪಾಪ ಮಾಲೆ ಹಾಕಿ ಬಂದಿದ್ದಾನೆ, ಆದರೆ ಅವನಿಗೆ ಈ ಥರ ಗಂಡಾಂತರ ಆಗೋಯ್ತು ಅಂತೇಳ್ಬಿಟ್ಟು ಒಂದು ರೂಪದಲ್ಲಿ, ಒಂದು ಹುಡುಗ ರೂಪದಲ್ಲಿ ಬಂದು ಆ ಹುಡುಗನ್ನ ಶಬರಿಮಲೆ ಕರ್ಕೊಂಡು ಹೋಗ್ತಾನೆ ಫ್ರೆಂಡ್. ನೋಡಿ, ಆಮೇಲೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಹೋಗ್ತಾ ಹೋಗ್ತಾನೆ ಎಲ್ಲ ಸ್ನಾನ ಮಾಡಿಸಿ ಎಲ್ಲ ಯಾವ ಥರ ಅಂತ ಹೇಳ್ಬಿಟ್ಟು ಆಮೇಲೆ ಕರ್ಕೊಂಡೋಗಿ ಮೇಲೆ ಎಲ್ಲ ಹುಡುಗ ಪರಿಚಯ ಆ ಥರ ದೇವ್ರು ಬಂದು ಆ ಹುಡುಗನ್ಗೆ ಗೊತ್ತೇ ಇರಲ್ಲ ಯಾವ ಥರ ಏನು ಹೇಗೆ ಅಂತ ಬಂದು ಎಲ್ಲ ಪರಿಚಯ ಮಾಡಿ ನಾ ಈ ಥರ ಹೋಗ್ಬೇಕು, ಹಿಂಗೆ ಹಿಂಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ದೇವರೇ ಎಲ್ಲ ಸಹಾಯ ಮಾಡಿ ಕರ್ಕೊಂಡೋಗ್ತಾನೆ ಫ್ರೆಂಡ್. ನೋಡಿ, ದೇವ್ರ ಭಕ್ತಿ ಅನ್ನೋದಿದ್ದರೆ ಎಲ್ಲರೂ ಸತ್ತೋದ್ರು, ಆದರೆ ಆ ಹುಡುಗ ಒಬ್ಬ ಮಾತ್ರ ಉಳ್ಕೊಂಡ. ಆದರೆ ಆ ಹುಡುಗಂಗೆ ತುಂಬ ಭಕ್ತಿ, ತುಂಬ ಶ್ರದ್ಧೆ. ಮುಂಚೆಯಿಂದನೂ ಚಿಕ್ಕ ಹುಡುಗನಾಗಿಂದನೂ ನಾನು ಮಾಲೆ ಹಾಕಬೇಕು, ಯಾರಾದರೂ ಮಾಲೆ ಹಾಕಿದ್ರೆ ಸಾಕು, ನಾನು ಮಾಲೆ ಹಾಕಬೇಕು, ನಾನು ಮಾಲೆ ಹಾಕಬೇಕು ಅಂತ ತಂದೆ ತಾಯಿ ಜೊತೆ ಯಾವಾಗೂ ಹೇಳ್ತಾ ಇದ್ನಂತೆ. ಆಮೇಲೆ ಅವನು ಹೀರೋ ಸ್ವಲ್ಪ ದೊಡ್ಡವನಾಗಿ ಹೀರೋ ಹಾಕಿ ಹೀರೋ ಅಂತ ಮನೇಲಿ ಎಲ್ಲ ಹೇಳ್ತಾ ಇದ್ದಂತೆ. ಆಮೇಲೆ ಅವನು ಇಷ್ಟಪಟ್ಟ ಹೋದ, ಏನೋ ಎಲ್ಲರಿಗೂ ಆಕ್ಸಿಡೆಂಟ್ ಆಗೋಯ್ತು. ಆ ಹುಡುಗ ಮಾತ್ರ ಒಬ್ಬ ಬದುಕ್ದ. ಆ ಹುಡುಗನಿಗೆ ಎಷ್ಟು ಆಸಕ್ತಿ ಇತ್ತಂದರೆ ಅವನಿಗೆ ಗೊತ್ತಿಲ್ವಂತೆ, ಅಷ್ಟು ಭಕ್ತಿ ಅಂತೆ. ಮಾಲೆ ಹಾಕಬೇಕು, ನಾನು ದೇವ್ರ ದರ್ಶನ ಹೋಗಬೇಕು, ನಾನು ಅಯ್ಯಪ್ಪನ ನೋಡಬೇಕು, ಅಯ್ಯಪ್ಪನ ನಾನು ನೋಡಬೇಕು ಅಂತೇಳ್ಬಿಟ್ಟು ಭಜನೆ ಪಾಡ್ಕೊಂಡು ಆಡಿಕೊಂಡು ಹೋದ್ನಂತೆ ದೇವಸ್ಥಾನಕ್ಕೆ. ಹೋಗಿ ಎಲ್ಲ ನೋಡಿಕೊಂಡು ಮತ್ತು ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಮತ್ತು ಹಿಂದಿರುಗಿ ಬರ್ತಾನಂತೆ ಫ್ರೆಂಡ್. ಆಮೇಲೆ ಬಂದು ಅವ್ರ ಅಮ್ಮನಿಗೆಲ್ಲ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಪ್ರಸಾದ ಎಲ್ಲ ಕೊಟ್ಟು ಎಲ್ಲ ಮಾಡ್ತಾನಂತೆ. ಆಮೇಲೆ ಏನಪ್ಪ ಈ ಥರ ನಿನ್ನ ಜೊತೇಲಿ ಹೋದೆಲ್ಲ ಅವ್ರಿಗೆಲ್ಲ ಆಕ್ಸಿಡೆಂಟ್ ಆಯಿತು, ನೀನೊಬ್ಬ ಮಾತ್ರ ಉಳ್ಕೊಂಡಿದ್ಯಾ, ಹೇಗೆ ಸಾಧ್ಯ ಇದು ಅಂತ ಅವ್ರ ತಂದೆ ತಾಯಿ ಕೇಳಿದ್ರಂತೆ. ಅಮ್ಮ ಗೊತ್ತಿಲ್ಲ ಅಮ್ಮ, ಒಬ್ರು ಅಜ್ಜನ ಥರ ಬಂದರು, ಆಮೇಲೆ ಈ ಥರ ದಾರಿ ಹೇಳಿದ್ರು, ಆಮೇಲೆ ಏನಪ್ಪ ಮಾಡೋದು ಅಂತ ನಾನು ಚಿಂತೆ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಆಮೇಲೆ ಯಾರೋ ಒಬ್ಬರು ನನ್ನ ಥರನೇ ಫ್ರೆಂಡಾಗಿ ಬಂದರು, ಅವ್ರು ನನ್ನ ಕರ್ಕೊಂಡೋದ್ರಮ್ಮ ಅಂತ. ಓ ದೇವರೇ ನೋಡಪ್ಪ, ನಿನ್ಗೆ ಇಷ್ಟೊಂದು ಭಕ್ತಿ ಎಲ್ಲ ಇರೋದಕ್ಕೆ ದೇವರೇ ಬಂದು ನಿನ್ನನ್ನು ಕರ್ಕೊಂಡೋಗಿದ್ದಾರೆ, ನೀ ನೋಡು, ಅದಕ್ಕೆ ದೇವ್ರ ಭಕ್ತಿ ಇರಬೇಕು ಅನ್ನೋದು, ನಿನ್ನ ಚಿಕ್ಕ ವಯಸ್ಸಿಗೆ ಎಷ್ಟು ಭಕ್ತಿ ಇದೆಯಪ್ಪ ಅಂತೇಳಿ ತಂದೆ ತಾಯಿ ಎಲ್ಲ ಖುಷಿ ಪಟ್ರಂತೆ ಫ್ರೆಂಡ್. ನೋಡಿ, ಹಂಗೆ ಹೇಳೋಕ್ಕಾಗಲ್ಲ ಯಾವ್ಯಾವ ಟೈಮಲ್ಲಿ ಹೇಗಾಗುತ್ತೆ ಏನೋ. ನೋಡಿ, ಆ ವರುಣ್ಗೆ ಎಷ್ಟು ಭಕ್ತಿ ಇತ್ತೋ ಏನೋ, ದೇವರೇ ಅವನನ್ನು ಕಾಪಾಡಿದ್ದಾನೆ ಫ್ರೆಂಡ್.